ಲೋಕಿ ಲೋಕಿ
ಲೋಕೇಶ್.
ಇಲ್ಲಿ ನೋಡಿ, ಹೇಳಿ, ನಿಮ್ಮ ಹುಡುಗ ನಿಮ್ಮವ್ರಿಗೆ ಗೊತ್ತಿರೋರು ಯಾರು? ಲೋಕೇಶ್.
ಲೋಕೇಶ ಮೈದಾನೆ ನಮ್ಗೆ ಅಳಮೆ ಆಗಬೇಕು. ನಮಗಷ್ಟು ಗೊತ್ತಿರ್ಲಿಲ್ಲ, ನಾವೆಲ್ಲ ಬೆಂಗಳೂರಲ್ಲಿ ಇರೋದು. ನಮಗೆ ಬೆಳಿಗ್ಗೆ ಏಳು ಗಂಟೆಲಿ ಮಾತ್ರ ನಮ್ಗೆ ಗೊತ್ತಿತ್ತು ಬಾಡಿ ಸ್ಪಾಟಲ್ಲಿ ಔಟ್ ಆಗಿದೆ, ಹಿಂಗೆ ಹಾಲು ಮೊಸರು ತರೋಕೆ ಹೋಗಿದ್ರು ಅಂತ. ಅದು ಏನು ಎಂತಂತ ನಮ್ಗೆ ಗೊತ್ತಿರ್ಲಿಲ್ಲ. ಇವಾಗ ಬಂದು ನೋಡಿದಾಗನೇ ನಮಗೆ ಗೊತ್ತಾಗಿರೋದು ಕನ್ಫರ್ಮ್.
ಇಬ್ರು ಅಲ್ಲೇ
ಅಲ್ಲೇ ಆ ಸ್ಪಾಟಲ್ಲೇ ಔಟ್ ಆಗಿದ್ದಾರೆ. ನಾವು ಮದುವೆಗೂ ಬಂದಿಲ್ಲ, ಏನಿಲ್ಲ. ನಮ್ಗೆ ನಾವು ಬೆಂಗಳೂರಲ್ಲೇ ನಾವು ಡ್ಯೂಟಿ ಮಾಡ್ಕೊಂಡಿರೋದು.
ಬಾಡಿ ನೋಡಿದ್ರೆ ತುಂಬಾ ಏಟಾಗ್ಬಿಟ್ಟಿದೆ.
ತುಂಬ ಏಟಾಗಿದೆ ಸರ್. ಇದಕ್ಕೆ ಏನು ಅಂತ ಹೇಳ್ಬೇಕಂತ ನಾವು ಇವಾಗನೇ ನಾವು ಆ ಬಾಡಿ ನೋಡಿರೋದು.
ಇವಾಗಲೇ ನೋಡಿದ್ವಲ್ಲ ಸರ್, ಇದು ಪೂರ್ತಿ ಸಿಕ್ಕೊಂಡು ಹೋಗ್ಬಿಟ್ಟಿದೆ.
ಏನೋ ಒಂದು ಅದು ಯಾರ್ಯಾರೇ ನೋಡಿದ್ರೆ ಟೈಮಲ್ಲಿ ಬದುಕಿಸ್ಬೋದಾಗಿತ್ತೇನೋ, ಅವ್ರ ದುರದೃಷ್ಟ ಬದುಕ್ಸೋಕ್ಕಾಗಿಲ್ಲ, ಆಗಿರೋದ್ರಿಂದ ಬದುಕೋಕ್ಕಾಗಿಲ್ಲ ಸರ್.
ಮತ್ತು ರಾತ್ರಿ ಆಗಿರೋದ್ರಿಂದ ಯಾರು ಯಾರು ಕಣ ಯಾರು ನೋಡಕ್ಕೂ ಆಗಿಲ್ಲ.
ಅಷ್ಟೇ ಸರ್. ಯಾರು ನೋಡೋಕ್ಕೋಗಿಲ್ಲ, ಏನಿಲ್ಲ ಸರ್. ಇಷ್ಟೇ ಅವ್ರ ಹಣೆ ಬರ ಅನ್ಬೇಕು. ಇದಕ್ಕೇನು ಸರ್ಕಾರನೂ ಪರಿಹಾರ ಕೊಡೋ ಅಂಥ ಅವಶ್ಯಕತೆ ಇಲ್ಲ. ಐತೋ ಬಿಡ್ತೋ ನಮ್ಗೆ ಗೊತ್ತಾಯ್ತಲ್ಲ, ಅದು ಮುಂದೆ ಸರ್ಕಾರ ಏನು ಮಾಡುತ್ತೆ ಅಂತ ನೋಡಬೇಕು. ಹಿಂಗಾಗಿರೋಕ್ಕೆಲ್ಲ ಏನೋ ನಾವೇನು
ಬಟ್ ಮದುವೆ ಖುಷಿಯಲ್ಲಿದ್ದರು ಅಲ್ವಾ?
ಹ್ಞೂನಪ್ಪ.
ಮದುವೆ ಖುಷಿಲಿ ಇದ್ದರು, ನಿನ್ನೆ ಮದುವೆ ಖುಷಿಲಿ ಇದ್ದಾರೆ, ಅದೇ ಖುಷಿಲಿ ಹಾಲು ಮೊಸರು ತರಕ್ಕೆ ಬಂದಿದ್ದಾರೆ. ಅದು ಅವ್ರ ಅದೃಷ್ಟನೇ ಏನೋ ಅಲ್ಲಿಗೆ ಮುಗ್ದೈತೇನೋ ಅನಿಸುತ್ತೆ ಸರ್.
ಇವತ್ತು ರಿಸೆಪ್ಷನ್ ಆಗ್ಬೇಕು.
ಅವತ್ತು ರಿಸೆಪ್ಷನ್ ಆಗ್ಬೇಕಾಯ್ತು ಹನ್ನೆರಡು ಗಂಟೆಗೆ, ಇವ್ರದ್ದೇ ರಿಸೆಪ್ಷನ್ ಆಗ್ತೈತೆ.
ಅಂದರೆ ಹುಡುಗಿ ಮನೇಲೇ ಮಾ ರಿಸೆಪ್ಷನ್ ಮಾಡ್ಕೊಡಕ್ಕೆ ಇದು ಮಾಡ್ಕೊಂಡು.
ಹೌದು ಸರ್,
ಹುಡುಗ ಹುಡುಗ ಈಗ ಹುಡುಗಿ ಮನೆಯಲ್ಲಿ ರಿಸೆಪ್ಷನ್ ಈಗಪ್ಪ.
ಹೌದು ಸರ್. ನಮ್ಮ ಭಾರಿ ದುರದೃಷ್ಟನೇ ಅಂತ ಹೇಳ್ಬೇಕು ಸರ್ ಇದು.
ನಿಜವಾಗ್ಲೂ ಭಾಳ ಒಂದು ದುರಂತ.
ಅವನು ಬೇಲೂರಲ್ಲಿ ಎಮ್ ಎಲ್ ಎ ಜೊತೆಗೆ ತುಂಬಾ
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ರಾಜಮ್ಮ ಅಂತ ಸರ್.
ಓಡಾಡ ಅನ್ಕೊಣಪ್ಪ.
ನಿಮ್ಮ ಹುಡುಗ
ಲೋಕಿ ಲೋಕಿ
ಲೋಕೇಶ್.
ಇಲ್ಲಿ ನೋಡಿ, ಹೇಳಿ, ನಿಮ್ಮ ಹುಡುಗ ನಿಮ್ಮವ್ರಿಗೆ ಗೊತ್ತಿರೋರು ಯಾರು? ಲೋಕೇಶ್.
ಲೋಕೇಶ ಮೈದಾನೆ ನಮ್ಗೆ ಅಳಮೆ ಆಗಬೇಕು. ನಮಗಷ್ಟು ಗೊತ್ತಿರ್ಲಿಲ್ಲ, ನಾವೆಲ್ಲ ಬೆಂಗಳೂರಲ್ಲಿ ಇರೋದು. ನಮಗೆ ಬೆಳಿಗ್ಗೆ ಏಳು ಗಂಟೆಲಿ ಮಾತ್ರ ನಮ್ಗೆ ಗೊತ್ತಿತ್ತು ಬಾಡಿ ಸ್ಪಾಟಲ್ಲಿ ಔಟ್ ಆಗಿದೆ, ಹಿಂಗೆ ಹಾಲು ಮೊಸರು ತರೋಕೆ ಹೋಗಿದ್ರು ಅಂತ. ಅದು ಏನು ಎಂತಂತ ನಮ್ಗೆ ಗೊತ್ತಿರ್ಲಿಲ್ಲ. ಇವಾಗ ಬಂದು ನೋಡಿದಾಗನೇ ನಮಗೆ ಗೊತ್ತಾಗಿರೋದು ಕನ್ಫರ್ಮ್.
ಇಬ್ಬರು ಅಲ್ಲೇ
ಅಲ್ಲೇ ಆ ಸ್ಪಾಟಲ್ಲೇ ಔಟ್ ಆಗಿದ್ದಾರೆ. ನಾವು ಮದುವೆಗೂ ಬಂದಿಲ್ಲ, ಏನಿಲ್ಲ. ನಮ್ಗೆ ನಾವು ಬೆಂಗಳೂರಲ್ಲೇ ನಾವು ಡ್ಯೂಟಿ ಮಾಡ್ಕೊಂಡಿರೋದು.
ಬಾಡಿ ನೋಡಿದ್ರೆ ತುಂಬ ಏಟಾಗ್ಬಿಟ್ಟಿದೆ.
ತುಂಬ ಏಟಾಗಿದೆ ಸರ್. ಇದಕ್ಕೆ ಏನು ಅಂತ ಹೇಳ್ಬೇಕಂತ ನಾವು ಇವಾಗನೇ ನಾವು ಆ ಬಾಡಿ ನೋಡಿರೋದು.
ಇವಾಗಲೇ ನೋಡಿದ್ವಲ್ಲ ಸರ್, ಇದು ಪೂರ್ತಿ ಸಿಕ್ಕೊಂಡು ಹೋಗ್ಬಿಟ್ಟಿದೆ.
ಏನೋ ಒಂದು ಅದು ಯಾರ್ಯಾರೇ ನೋಡಿದ್ರೆ ಟೈಮಲ್ಲಿ ಬದುಕಿಸ್ಬೋದಾಗಿತ್ತೇನೋ, ಅವ್ರ ದುರದೃಷ್ಟ ಬದುಕ್ಸೋಕ್ಕಾಗಿಲ್ಲ, ಆಗಿರೋದ್ರಿಂದ ಬದುಕೋಕ್ಕಾಗಿಲ್ಲ ಸರ್.
ಮತ್ತು ರಾತ್ರಿ ಆಗಿರೋದ್ರಿಂದ ಯಾರು ಯಾರು ಕಣ ಯಾರು ನೋಡಕ್ಕೂ ಆಗಿಲ್ಲ.
ಅಷ್ಟೇ ಸರ್. ಯಾರು ನೋಡೋಕ್ಕೋಗಿಲ್ಲ, ಏನಿಲ್ಲ ಸರ್. ಇಷ್ಟೇ ಅವ್ರ ಹಣೆ ಬರ ಅನ್ಬೇಕು. ಇದಕ್ಕೇನು ಸರ್ಕಾರನೂ ಪರಿಹಾರ ಕೊಡೋ ಅಂಥ ಅವಶ್ಯಕತೆ ಇಲ್ಲ. ಐತೋ ಬಿಡ್ತೋ ನಮ್ಗೆ ಗೊತ್ತಾಯ್ತಲ್ಲ, ಅದು ಮುಂದೆ ಸರ್ಕಾರ ಏನು ಮಾಡುತ್ತೆ ಅಂತ ನೋಡಬೇಕು. ಹಿಂಗಾಗಿರೋಕ್ಕೆಲ್ಲ ಏನೋ ನಾವೇನು
ಬಟ್ ಮದುವೆ ಖುಷಿಯಲ್ಲಿದ್ದರು ಅಲ್ವಾ?
ಹ್ಞೂನಪ್ಪ.
ಮದುವೆ ಖುಷಿಲಿ ಇದ್ದರು, ನಿನ್ನೆ ಮದುವೆ ಖುಷಿಲಿ ಇದ್ದಾರೆ, ಅದೇ ಖುಷಿಲಿ ಹಾಲು ಮೊಸರು ತರಕ್ಕೆ ಬಂದಿದ್ದಾರೆ. ಅದು ಅವ್ರ ಅದೃಷ್ಟನೇ ಏನೋ ಅಲ್ಲಿಗೆ ಮುಗ್ದೈತೇನೋ ಅನಿಸುತ್ತೆ ಸರ್.
ಇವತ್ತು ರಿಸೆಪ್ಷನ್ ಆಗ್ಬೇಕು.
ಅವತ್ತು ರಿಸೆಪ್ಷನ್ ಆಗ್ಬೇಕಾಯ್ತು ಹನ್ನೆರಡು ಗಂಟೆಗೆ, ಇವ್ರದ್ದೇ ರಿಸೆಪ್ಷನ್ ಆಗ್ತೈತೆ.
ಅಂದರೆ ಹುಡುಗಿ ಮನೇಲೇ ಮಾ ರಿಸೆಪ್ಷನ್ ಮಾಡ್ಕೊಡಕ್ಕೆ ಇದು ಮಾಡ್ಕೊಂಡು.
ಹೌದು ಸರ್,
ಹುಡುಗ ಹುಡುಗ ಈಗ ಹುಡುಗಿ ಮನೆಯಲ್ಲಿ ರಿಸೆಪ್ಷನ್ ಈಗಪ್ಪ.
ಹೌದು ಸರ್. ನಮ್ಮ ಭಾರಿ ದುರದೃಷ್ಟನೇ ಅಂತ ಹೇಳ್ಬೇಕು ಸರ್ ಇದು.
ನಿಜವಾಗ್ಲೂ ಭಾಳ ಒಂದು ದುರಂತ.
ಅವನು ಬೇಲೂರಲ್ಲಿ ಎಮ್ ಎಲ್ ಎ ಜೊತೆಗೆ ತುಂಬಾ
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ರಾಜಮ್ಮ ಅಂತ ಸರ್.
ಓಡಾಡ ಅನ್ಕೊಣಪ್ಪ.